ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my YouTube channel. Guys, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ವಿಶೇಷ ಅಂದರೆ ವ್ಲಾಗ್ ಮಾಡ್ತಾ ಇರೋದು, ನನ್ನ ಫ್ರೆಂಡ್ಸ್ನ ಮೀಟ್ ಮಾಡೋಕ್ಕೆ ಹೋಗ್ತಿದ್ದೀನಿ. ಮತ್ತು ಡೇ ವಿತ್ my friends ಮಾಡಿದ್ರಲ್ಲ, ಆ ಐದು ಜನ ಫ್ರೆಂಡ್ಸ್ನೇ ಮೀಟ್ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಫಸ್ಟು ಹುಣ್ಸೂರ್ಗೆ ಹೋಗ್ತಿದ್ದೀವಿ ಎಲ್ಲ. ಹುಣ್ಸೂರ್ಗೆ ಹೋಗಿ ಅಲ್ಲಿ ಒಬ್ಳು ಫ್ರೆಂಡ್ ಮನೆಗೆ ಹೋಗಬೇಕು ಅಂತ ಪ್ಲ್ಯಾನ್ ಆಗಿದೆ. ಯಾಕೆ ಏನು ಅಂತ ಈ ಕಂಟಿನ್ಯೂ ವ್ಲಾಗಲ್ಲಿ ಹೇಳ್ತೀನಿ ಗೈಸ್. ನಾನು ಇನ್ನೂ ರೆಡಿ ಆಗಿಲ್ಲ. ಇದನ್ನೊಂದು ವ್ಲಾಗ್ ಮಾಡೋಣ ಅಂತ ವೀಡಿಯೋ ಶೂಟ್ ಮಾಡ್ಕೋತಿದ್ದೀನಿ. ಬೇಗ ರೆಡಿ ಆಗಬೇಕು, ಆಲ್ರೆಡಿ ಟೈಮ್ ಆಗೋಗಿದೆ. ಎಲ್ಲರೂ ಆಲ್ರೆಡಿ ಹೊರಟಿರ್ತಾರೆ ಹುಣ್ಸೂರಿಗೆ. ನಾನು ಹೋಗಬೇಕು, ರೆಡಿ ಆಗಬೇಕು ಇವಾಗ. ಸ್ಟೇ ಟ್ಯೂನ್ ಗೈಸ್. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡಿ, ಬೇಗ ಸಪೋರ್ಟ್ ಮಾಡಿ ಗೈಸ್. ಬೇಗ 500 ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಗಲಿ ಅಂತ ಬ್ಲೆಸ್ ಮಾಡಿ ಗೈಸ್ ನನಗೆ. ಓಕೆ ಗೈಸ್, ಸಿಗೋಣ. ರೆಡಿ ಆಗಿಬಿಟ್ಟು ಬರ್ತೀನಿ. ಈ ದಿನ ಹೆಂಗಿರುತ್ತೆ ಅಂತ ನೋಡೋಣ ಬನ್ನಿ. ಗೈಸ್, ಲೇಟ್ ಆಗಿಬಿಟ್ಟೈತೆ ಆಲ್ರೆಡಿ. ನಾನು ಅಲ್ಲಿ ರೆಡಿ ಆದಮೇಲೆ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಟೈಮ್ ಆಗಿಬಿಟ್ಟಿತ್ತು. ಬಸ್ ಬೇರೆ ಮಿಸ್ ಆಯಿತು.
ಹುಣ್ಸೂರಿಗೆ ಬಂದೆ ಗೈಸ್. ಪ್ರತಿಭಾ ಮತ್ತು ಭೂಮಿಕಾ ಆಲ್ರೆಡಿ ಬಂದಿದ್ದಾರೆ. ಬಟ್ಟೆ ಅಂಗಡೀಲಿದ್ದೀವಿ ಬಾ ಅಂತ ಹೇಳಿದ್ರು, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಪ್ಲ್ಯಾನ್ ಏನು ಅಂದರೆ ಗೈಸ್, ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ, ಇಬ್ಬರು ಭೂಮಿಕಾ ಇದ್ದಾರೆ ನಮ್ಮ ಗ್ರೂಪಲ್ಲಿ. ಅದರಲ್ಲಿ ಒಬ್ಬರು ಭೂಮಿಕಾ ಮನೆಗೆ ಹೋಗ್ತಾ ಇದ್ದೀವಿ. ಅವಳದು ಸೀಮಂತ ಫಂಕ್ಷನಲ್ಲಿ ನಾವು ಯಾರೂ ಮೀಟ್ ಆಗೋಕ್ಕಾಗಲಿಲ್ಲ, ಹೋಗೋಕ್ಕಾಗಲಿಲ್ಲ. ಅದಕ್ಕೆ ಹೋಗಿ ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಹೋಗ್ಬೇಕಾದ್ರೆ ಅವಳಿಗೆ ಸೀರೆ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ಬಟ್ಟೆ ಅಂಗಡಿಗೆ ಹೋಗಿದ್ದಾರೆ. ಇವರು ಆಲ್ರೆಡಿ ಬಂದು ಸೀರೆ ಸೆಲೆಕ್ಷನ್ ಮಾಡ್ತಾಯಿದ್ರು, ನಾನು ಹೋದೆ. ಆ್ಯಕ್ಚುಲಿ ಪ್ಲ್ಯಾನ್ ಇದ್ದಿದ್ದು ಪ್ರತಿಭಾ ಅವ್ರ ಮನೆಗೆ ಭೂಮಿಕಾನ ಕರೆಸ್ಕೊಂಡು ಏನಾದರೂ ಅಡುಗೆ ಮಾಡಿ ಅವಳಿಗೂ ಊಟ ಮಾಡಿಸಿ ಸೀರೆ ಗಿಫ್ಟ್ ಮಾಡಿ ಕಳಿಸೋಣ ಅಂತ. ಬಟ್ ಅವಳು ಬರೋಕ್ಕಾಗಲ್ಲ ಅಂತ ಹೇಳಿದ್ದಕ್ಕೆ ನಾವೇ ಸೀರೆ ತೊಗೊಂಡು ಅವ್ರ ಮನೆಗೆ ಹೋಗೋಣ ಅಂತ ಪ್ಲ್ಯಾನ್ ಆಯಿತು. ಅಲ್ಲಿಗೆ ಹೋದ್ಮೇಲೆ ಇವ್ರುಗಳು ನೀನು ಸೀರೆ ತಗೋ ತಗೋ ಅಂತ ನನಗೂ ಒಂದು ಸೀರೆ ಗಿಫ್ಟ್ ಮಾಡಿದ್ರು. ಸರಿ ಅಂತೇಳಿ ಇಬ್ಬರು ಎರಡು ಸೀರೆ ತೊಗೊಂಡು ಅಲ್ಲಿಂದ ಹೊರಟ್ವಿ ಗೈಸ್ ಭೂಮಿಕಾ ಅವ್ರ ಮನೆಗೆ. ಹರ್ಷಿತಾ ಒಬ್ಬಳೇ ಬರಬೇಕಿತ್ತು, ಬಟ್ ಅವಳು ಬರೋಕ್ಕಾಗಲಿಲ್ಲ ಮೈಸೂರಿಂದ. ಅದಕ್ಕೆ ನಾವು ಮೂರು ಜನನೇ ಹೋಗ್ತಾಯಿದ್ದೀವಿ. ಭೂಮಿಕಾ ಅವ್ರ ಮನೆಗೆ ಬಂದ್ವಿ ಗೈಸ್. ಅವರು ಆಲ್ರೆಡಿ ಚಿಕನ್ ತಂದು ಅಡುಗೆಗೆ ರೆಡಿ ಮಾಡ್ತಾಯಿದ್ರು. ನಾವು ಹೋದ್ವಿ. ನಾವು ಹೋದ್ಮೇಲೆ ಒಂದು ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಪ್ರತಿಭಾ ಅಡುಗೆಗೆ ಹೆಲ್ಪ್ ಮಾಡ್ತಾಯಿದ್ಲು. ಭೂಮಿಕನ ತಂಗಿ ಅಡುಗೆ ಮಾಡ್ತಾಯಿದ್ಲು. ಭೂಮಿಕನ ತಂಗಿ ಮತ್ತು ಪ್ರತಿಭಾ ಇಬ್ಬರು ಸೇರಿಕೊಂಡು ಅಡುಗೆ ಶುರು ಮಾಡಿದ್ರು. ನಾವೆಲ್ಲ ಮಾತಾಡ್ತಾ ಕೂತಿದ್ವಿ. ಅಲ್ಲಿಗೆ ಹೋದ್ಮೇಲೆ ಗೈಸ್, ವೀಡಿಯೋ ಲಾಗ್ ಮಾಡ್ತಿದ್ದೀನಿ ಅನ್ನೋದೇ ಮರ್ತೋಗ್ಬಿಟ್ಟಿದ್ದೀನಿ ನಾನು. ವೀಡಿಯೋನೇ ಮಾಡೋಕ್ಕಾಗಲಿಲ್ಲ, ಮಾತಾಡ್ತಾ ಕೂತ್ಕೊಬಿಟ್ಟಿದ್ದೆ. ಆಮೇಲೆ ನೆನಪಾಯಿತು, ಅವರೇ ನೆನಪಿಸಿದ್ರು ಲಾಗ್ ಮಾಡ್ತೀನಿ ಅಂದೆ ಸುಮ್ಮನೆ ಕೂತಿದ್ದೆ ಅಂತ. ಅವಾಗ ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಗಳನ್ನ ತಗೊಂಡಿದ್ದೀನಿ. ಲಾಂಗ್ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ನಾವು ಮಾತಾಡ್ತಾ ವೀಡಿಯೋ ಮಾಡೋದೇ ಮರ್ತ್ಕೋಗ್ಬಿಟ್ಟೆ ನಾನು.
ಅಡುಗೆ ಬಿರಿಯಾನಿ ಮತ್ತು ಚಿಕನ್ ಫ್ರೈ ಗ್ರೇವಿ ಮಾಡ್ತಾಯಿದ್ದಾರೆ ಗೈಸ್.
ಕುಕ್ಕು ಇವರು ಮತ್ತು ಇವರು.
ತಿನ್ನಕ್ಕೆ ಬಂದಿರೋರು ನಾವು.
ಅಕ್ಕ, ಯಾಕೆ ಎಲ್ಲಾನು ಡಿಲೀಟ್ ಮಾಡಿದ್ರಿ?
ಯಾವುದು?
Mini vlogs.
Delete ಮಾಡಿದ್ದೀನಾ?
ಡಿಲೀಟ್ ಆಗೈತೆ ಅನಿಸ್ತೈತೆ.
ಇಲ್ಲ ಇಲ್ಲ.
ನೋಡಿರ್ಬೇಕು ಅವಳು ಡಿಲೀಟ್ ಆಗಿರೋದು, ಅದಕ್ಕೆ ಹೇಳ್ತಿರೋದು.
ಇವಳೇ ಗೈಸ್ ಭೂಮಿಕಾ ಅಂದರೆ. ಇವಳನ್ನ ನೋಡೋಕ್ಕೇ ಬಂದಿರೋದು ನಾವು. ಲಾಗ್ ಮಾಡ್ತಿದ್ದೀನಿ ಅಂತ ನಾಚ್ಕೋತಾ ಇದ್ದಾಳೆ. ಅಡುಗೆ ಎಲ್ಲ ಮಾಡಾಯಿತು ಗೈಸ್. ಅಡುಗೆ ಎಲ್ಲ ಮಾಡಿ ಅವ್ರ ಮನೆ ಟೆರೆಸ್ ಮೇಲೆ ಜಾಗ ಇತ್ತು, ಅಲ್ಲಿ ಊಟ ಮಾಡೋಣ ಅಂತೇಳಿ ಹೋಗಿ ಅಲ್ಲಿ ಚಾಪೆ ಎಲ್ಲ ಹಾಸಿ ರೆಡಿ ಮಾಡಿಕೊಂಡು ಊಟ ಮಾಡೋಕ್ಕೆ ಶುರು ಮಾಡಿದ್ವಿ. ಬಿರಿಯಾನಿ ಮತ್ತು ಚಿಕನ್ ಗ್ರೇವಿ ಮಾಡಿದ್ವಿ. ಈ ಟೈಮಲ್ಲಿ ಹರ್ಷಿತಾ ಒಬ್ಳನ್ನ ತುಂಬ ಮಿಸ್ ಮಾಡ್ಕೊಂಡ್ವಿ ಗೈಸ್. ಅವಳು ಬರೋಕ್ಕಾಗಲಿಲ್ಲ.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ಊಟ ಎಲ್ಲ ಮಾಡಿಕೊಂಡು ಅಲ್ಲೊಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ, ಊಟ ಮಾಡಿ, ಫೋಟೋಸ್ ಎಲ್ಲ ತಗೊಳ್ಳೋ ಅಷ್ಟರಲ್ಲಿ 5:30 6 ಗಂಟೆನೇ ಆಗೋಯ್ತು ಗೈಸ್. ಇನ್ನೂ ಲೇಟಾಗಿಬಿಡುತ್ತೆ ಅಂತ ಅಲ್ಲಿಂದ ಬೇಗನೆ ಹೊರಟ್ವಿ, ಕೆಳಗಡೆ ಬಂದ್ವಿ. ಇನ್ನು ಸ್ಯಾರಿ ತಂದಿದ್ವಲ್ಲ, ಅವಳಿಗೆ ಕೊಡೋಣ ಅಂತೇಳಿ ಬಾಗಿನ ಥರ ಎಲ್ಲನೂ ತೊಗೊಬಂದಿದ್ವಿ. ಬಳೆ, ಅರಿಶಿನ, ಕುಂಕುಮ, ಹೂವು ಆ ಥರ ಎಲ್ಲ ತೊಗೊಬಂದಿದ್ವಿ. ಅದನ್ನು ಕೊಡೋಣ ಅಂತ ರೆಡಿ ಮಾಡ್ಕೋತಾಯಿದ್ರು ಇವರು. ಅಲ್ಲೇ ನನಗೂ ಅದೇ ಥರ ಕೊಡಬೇಕು ಅಂತಲೇ ನನಗೂ ರೆಡಿ ಮಾಡ್ತಾಯಿದ್ರು. ಒಬ್ಬರಾದ್ಮೇಲೆ ಒಬ್ಬರು ಕೊಟ್ಬಿಟ್ಟು ಅಲ್ಲಿಂದ ಹೊರಟ್ವಿ ಗೈಸ್. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಗೈಸ್. ತುಂಬ ಲಾಂಗ್ ವಿಡಿಯೋನ ಮಾಡೋಕ್ಕೆ ಆಗಲಿಲ್ಲ, ಅಂದರೆ ನಾನು ಮರ್ತ್ಕೊಬಿಟ್ಟೆ ವ್ಲಾಗ್ ಮಾಡ್ತಿದ್ದೀನಿ ಅನ್ನೋದನ್ನ. ಅವಾಗವಾಗ ನೆನಪಾದಾಗ ಒಂದು ಸ್ವಲ್ಪ ವೀಡಿಯೋಸ್ನ ಮಾಡ್ಕೊಂಡಿದ್ದೀನಿ ಅಷ್ಟೇ. ಈ ವ್ಲಾಗ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Chaithra Ramesh ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಗೈಸ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇಲ್ಲದೇ ಏನೂ ಮಾಡೋಕ್ಕಾಗಲ್ಲ. ಆಲ್ರೆಡಿ ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರೆಲ್ರಿಗೂ ತುಂಬ thanks. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you.